ಕತೆ ಮೊಲ ಮತ್ತು ಗೆಲುವಿನ ದಾರಿ. ಒಂದು ದಟ್ಟ ಅರಣ್ಯದಲ್ಲೊಂದು ಚಿಕ್ಕ ಮೊಲ ಜೀವಿಸುತ್ತಿತ್ತು. ಅದರ ಹೆಸರು ಚಿಕ್ಕು. ಬಹಳ ಚುರುಕು, ಬುದ್ಧಿವಂತ ಮತ್ತು ಜಿಗುಪ್ಸೆಯಿಲ್ಲದ ಸ್ವಭಾವದವಳು. ಆದರೆ ಅವಳಿಗೆ ಒಂದು ಸಮಸ್ಯೆ ಇತ್ತು. ಚಿಕ್ಕು ತುಂಬಾ ಭಯಪಡುವಳು. ಏನಾದರೂ ಹೊಸದನ್ನು ಪ್ರಯತ್ನಿಸಲು ಅವಳಿಗೆ ಧೈರ್ಯವಿರಲಿಲ್ಲ. ಚಿಕ್ಕುವಿನ ಮಿತ್ರ ಕಾಗೆ. ಇದು ಎಲ್ಲಾ ಬೆರಗಾಗುವ ಸಾಹಸಗಳಲ್ಲಿ ಪಾಲ್ಗೊಳ್ಳುತ್ತಿತ್ತು. ಚಿಕ್ಕು ಮಾತ್ರ ಎಡಗಾಲು ಹಾಕದೆ ಸುಮ್ಮನಿರುತ್ತಿದ್ದಳು. ಒಂದು ದಿನ ಅರಣ್ಯದ ಎಲ್ಲಾ ಪ್ರಾಣಿಗಳು ದೊಡ್ಡ ಸ್ಪರ್ಧೆ ನಡೆಸಲು ನಿರ್ಧರಿಸಿದರು. ಈ ಸ್ಪರ್ಧೆಯಲ್ಲಿ ಯಾರು ಮೊದಲಿಗೆ ಗಿಡದ ತುದಿಗೆ ಹೋಗಿ ಮರಳಿ ಬರುತ್ತಾರೋ ಅವರು ವಿಜೇತರಾಗುವರು ಎಂದು ಸ್ಪರ್ಧೆ ಏರ್ಪಡಿಸಲಾಯಿತು. ಆಗ ಚಿಕ್ಕು ನಾನು ಹೋಗಲ್ಲ ಅಂತ ಮೊದಲೇ ನಿರ್ಧಾರ ತೆಗೆದುಕೊಂಡಳು. ನೀನು ಕೂಡ ಹೋಗು ಚಿಕ್ಕು, ನಿನ್ನಲ್ಲೂ ಶಕ್ತಿಯಿದೆ ಅಂತ ಕಾಗೆ ಪ್ರೇರೇಪಿಸಿತು. ಆದರೆ ಚಿಕ್ಕು ಮಾತ್ರ ತಲೆಕೆಡಿಸಿಕೊಳ್ಳಲೇ ಇಲ್ಲ. ಆ ದಿನ ಸ್ಪರ್ಧೆ ಬಂತು. ಓಡಲು ಮುಂದಾದವು. ಕಾಗೆ ಮಧ್ಯದಲ್ಲಿ ಬಿದ್ದುಹೋಯಿತು. ಅದನ್ನು ನೋಡಿದ ಚಿಕ್ಕು ವಾತ್ಸಲ್ಯದಿಂದ ಓಡಿಹೋಯಿತು. ಕಾಗೆಗೆ ಸಹಾಯ ಮಾಡಿ ಹಾಸಿಗೆಗೆ ಕರೆದೊಯ್ದಳು. ಎಲ್ಲರೂ ಓಟದಲ್ಲಿ ಬದಲಾಗಿದ್ದರು. ಆದರೆ. ಆದರೆ ಬೆಕ್ಕು ಕಾಳಜಿಯ ಪಾಠ ಕಲಿಸಿದಳು. ಸಂಜೆ ವೇಳೆಗೆ ಸ್ಪರ್ಧೆ ಮುಗಿಯಿತು. ಬಹುಮಾನ ಕೊಡುವವರು ಬಂದರು. ಆದರೆ ವಿಜೇತನಿಗಲ್ಲ, ಧೈರ್ಯವಂತನಿಗೆ. ಬೆಕ್ಕು ನೀನೇ ನನಗೆ ನಿಜವಾದ ನಾಯಕಿ ಅನಿಸುತ್ತಿದೆ. ನೀನು ಗೆದ್ದಿದ್ದೀಯ ಎಂದು ಹೇಳಿದರು. ಅವರ ಮಾತು ಕೇಳಿ ಎಲ್ಲರೂ ಚಪ್ಪಾಳೆ ತಟ್ಟಿದರು. ಬೆಕ್ಕು ಕಣ್ಣು ತೇವವಾಗಿ ಹೃದಯದಿಂದ ನಡೆದುಕೊಂಡರೆ ಗೆಲುವು ಸಾಧ್ಯವಾಗುವುದು ಎಂದು ಮನಸ್ಸಿನಲ್ಲಿ ಅಂದುಕೊಂಡಳು. ಆ ದಿನದಿಂದ ಬೆಕ್ಕು ಬದಲಾದಳು. ಈಗ ಅವಳು ಕಾಗೆಯ ಜೊತೆ, ಎಲ್ಲ ಪ್ರಾಣಿಗಳ ಜೊತೆ ಎಲ್ಲ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳಲು ಮುಂದಾದಳು. ಇದು ಮೊಲದ ಗೆಲುವಿನ ಕಥೆಯಾಗಿತ್ತು.